ನಮಸ್ಕಾರ ವೀಕ್ಷಕರೇ, Chandana Vahini ಯ ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾಗೌಡ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ರಕ್ಷಣೆ ಬಗ್ಗೆ, ರಕ್ಷಣೆ ಹಾಗೆ ಕಾಯ್ದೆ ಇದರ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೀವಿ. ಪ್ರತಿದಿನದ ಜೀವನ ಶೈಲಿಯಲ್ಲಿ ಕೌಟುಂಬಿಕ ದೌರ್ಜನ್ಯ ಅನ್ನುವಂಥದ್ದು ಒಂದಲ್ಲ ಒಂದು ರೀತಿಯಲ್ಲಿ ನಡೀತಾನೆ ಇರುತ್ತೆ. ಅದರ ವಿರುದ್ಧ ಮಹಿಳೆಯರು ಹೋರಾಟವನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಇದರ ಕುರಿತಾಗಿ ಯಾವೆಲ್ಲ ರೀತಿಯಾದಂಥ ದೌರ್ಜನ್ಯ ನಡೆಯುತ್ತೆ, ಆ ದೌರ್ಜನ್ಯದ ವಿರುದ್ಧ ನಾವು ಹೇಗೆ ರಕ್ಷಣೆಯನ್ನು ಪಡ್ಕೋಬೇಕು ಅನ್ನೋದರ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ಕಾರ್ಯಕ್ರಮದಲ್ಲಿ ಕಾನೂನು ತಜ್ಞರಾಗಿರುವಂತಹ ಆರ್ ಎಸ್ ಪ್ರಸನ್ನ ಕುಮಾರ್ ಅವರಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ ನಮಸ್ತೆ ಮೇಡಮ್, thank you.
ನಾನು ಈಗಲೇ ಹೇಳಿದಾಗೆ ಪ್ರತಿದಿನ ಒಂದೊಂದು ಕೇಸ್ಗಳು ದಾಖಲಾಗ್ತಾನೆ ಇರುತ್ತೆ ಕೌಟುಂಬಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ. ಕೋರ್ಟ್ಗಳಲ್ಲೂ ಕೂಡ ಸಾಕಷ್ಟು ಕೇಸಸ್ಗಳಿದಾವೆ. ಹೆಣ್ಮಕ್ಳಿಗೆ ಪ್ರತಿನಿತ್ಯ ಒಂದೊಂದು ಸಮಸ್ಯೆಗಳು ಸರ್.
ಹೌದು,
ಕೆಲಸಕ್ಕೆ ಹೋಗೋ ಜಾಗದಲ್ಲಿ ಸಮಸ್ಯೆ, ಗಂಡನ ಮನೆಯಲ್ಲಿ ಸಮಸ್ಯೆ, ಪಬ್ಲಿಕ್ ಲೈಫ್ನಲ್ಲಿರುವಂಥವ್ರಿಗೆ ಒಂದಷ್ಟು ಸಮಸ್ಯೆಗಳು, ಹೀಗೆ ನಾನಾ ಕಾರಣಗಳಿಗೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಾ ಇರುವಂಥದ್ದು.
ಖಂಡಿತ ಖಂಡಿತ, ಹೌದು
ಆಕ್ಟ್ ಅನ್ನುವಂಥದ್ದನ್ನ ಸೊ ಮಹಿಳೆಯರ ರಕ್ಷಣೆಗೋಸ್ಕರ ಸಲುವಾಗಿ ಮಾಡಿದ್ದಾರೆ.
ಹೌದು.
ಮೊದಲಿಗೆ ನಾವು ಆಕ್ಟ್ ಬಗ್ಗೆ ಮಾತಾಡೋದಾದರೆ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಏನ್ ಹೇಳುತ್ತೆ, ಅದರಲ್ಲಿರುವಂತಹ ಅಂಶಗಳೇನು ಸರ್?
ಈಗ ನೋಡಿ, ಸಿ ಯಾವುದೇ ಒಂದು ಸಮಾಜದಲ್ಲಿ, ಈಗ ಇಂಡಿಯನ್ ಸೊಸೈಟಿ ಅಂತ ತೆಗೆದುಕೊಂಡಾಗ ಇಂಡಿಯನ್ ಸೊಸೈಟಿ ಏನು ಪಿತೃ ಪ್ರಧಾನ ಕುಟುಂಬ ಮತ್ತೆ ಪುರುಷ ಪ್ರಧಾನ ಕುಟುಂಬಗಳು ಅಂತೇಳಿ ಹೇಳಿ, ಈಗ ಒಂದು ಕುಟುಂಬ ಅಂತ ತೆಗೆದುಕೊಂಡಾಗ ಅದರಲ್ಲಿ ಸಿ ಮನೆಯ ಹಿರಿಯ ಒಡೆತನ ಯಾರ್ದು ಅಂದ್ರೆ ಯಾರೋ ಒಬ್ಬ ಎಲ್ಡರ್ಲಿ ಮೇಲ್ ಪರ್ಸನ್ದು ಒಡೆತನ ಅನ್ನೋದು ಇರುತ್ತೆ.
ಹ್ಮ್ ಹ್ಮ್
ಪುರುಷ ಪ್ರಧಾನ ಕುಟುಂಬ ಅಂತ ಹೇಳಿದ್ರೆ ಗಂಡ ಹೆಂಡತಿ ಅಂತ ತೆಗೆದುಕೊಂಡಾಗ ಪುರುಷನೇ ಪ್ರಾಮುಖ್ಯ ಅನ್ನೋದು.
ಹ್ಮ್
ಸಿ ಇದು it has been ಏನೋ imbibed in the D N A of the Indian society.
Hmm hmm hmm
See ಇದರಲ್ಲಿ ಏನಾಗುತ್ತೆ, ಸಿ ಹೈ ಹ್ಯಾಂಡೆಡ್ನೆಸ್ ಅನ್ನೋದು ಕೂಡ ಇರುತ್ತೆ. ಈ ಹೈ ಹ್ಯಾಂಡೆಡ್ನೆಸ್ ಇರೋದ್ರಿಂದ ಸಿ ಹೆಣ್ಮಗುಗೆ ತೊಂದರೆ ಮಾಡುವಂಥದ್ದಾಗಿರ್ಬೋದು, ಕಿರುಕುಳ ಕೊಡುವಂಥದ್ದಾಗಿರ್ಬೋದು, ಕಷ್ಟ ಕೊಡುವಂಥದ್ದಾಗಿರ್ಬೋದು, ಶೋಷಣೆ ಮಾಡುವಂಥದ್ದಾಗಿರ್ಬೋದು, ಈ ಸಮಾಜದಲ್ಲಿ ಇದು ಇದು ಹೊಸದು ಅನ್ನುವಂಥದ್ದು ಏನಲ್ಲ. ಅದು ಸಮಾಜದ ಸುಮಾರು ವರ್ಷಗಳಿಂದ ಮಿಲಿಯನ್ಸ್ ಆಫ್ ಇಯರ್ಸ್ ಇಂದಾನೇ ಅದು ಒಂದು ಬೆಳೆದು ಬಂದಿದಿರ್ತಕ್ಕಂಥ ರೀತಿ.
ಹ್ಮ್
ಆದರೆ ಸಿ ಸಿ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಒಂದು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಮನಸ್ಥಿತಿ ಅನ್ನೋದು ಎಲ್ರಿಗೂ ಒಂದೇನೆಯ.
ಹ್ಮ್ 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 ಹ್ಮ್
ನೋವು ಅನ್ನೋದು ಸಿ ಫಿಸಿಕಲ್ ಬಾಡಿ ಎಲ್ಲೋ ಕಟ್ಟಾಯ್ತು ಅಂದ್ರೆ ನೋವು ಎಲ್ರಿಗೂ ಆಗುತ್ತೆ, ಎಲ್ಲೋ ಮನಸ್ಸಿಗೆ ಹರ್ಟಾಯ್ತು ಅಂದ್ರೆ ಎಲ್ರಿಗೂ ಮಾನಸಿಕವಾಗಿ ಹಿಂಸೆ ಬಾಧೆ ಆಗುತ್ತೆ.
ಹ್ಮ್ ಹೌದು. ಹ್ಮ್
ಇದನ್ನ ಮನಗಂಟಂತಹ ಸಮಾಜ ಸಿ ವಿಕಾಸಗೊಂಡ ನಂತರದ ದಿನಗಳಲ್ಲಿ ಈಗ ನೋಡಿ, ಸಿ ಸಮಾಜ ಹುಟ್ಟಿದಾಗಿಂದನೂ ಈಗ ಏನು ಡೌರಿ ಅನ್ನೋದು ಒಂದು ದೊಡ್ಡ ಒಂದು ಕಳಂಕ ಪಿಡುಗಾಗಿ ಕಾಡ್ತಿತ್ತು.
ಹೌದು. ಹ್ಮ್
ಎಷ್ಟೋ ಹೆಣ್ಮಕ್ಳು ಸಾಯುವಂತ ಪರಿಸ್ಥಿತಿ ಕೂಡ ಎದುರಿಸಿದ್ದಾರೆ, ಬಲಿ ಆಗೋಗಿದ್ದಾರೆ ಕೂಡ.
ಬಲಿಯಾಗಿ ಹೋಗ್ಬಿಟ್ಟಿದ್ದಾರೆ ವರದಕ್ಷಿಣೆಗೆ. ಹ್ಮ್
ಇನ್ನು ಅದಕ್ಕಿಂತಲೂ ಹಿಂದಕ್ಕೆ ಹೋದಾಗ ಸತಿ ಸಹಗಮನ ಪದ್ಧತಿ ಅನ್ನೋದಿತ್ತು. ಅದನ್ನೆಲ್ಲ ಹೋಗಲಾಡಿಸ್ಕೊಂಡು ಬಂದು ಸಮಾಜ ಒಂದು ಲೆವೆಲ್ಗೆ ಬೆಳೆದಾದ್ಮೇಲೆ ಈ ಒಂದು ಡೌರಿ ಏನು ಇದು ಇದನ್ನ ಒಂದು ಲೆವೆಲ್ಗೆ ಡೌರಿ ಪ್ರಾಹಿಬಿಷನ್ ಆಕ್ಟ್ ಅಂತ ಇದೆ.
ಹ್ಮ್ ಹ್ಮ್
ಆದ್ರೂ ಸಹ ಸಿ ಗಂಡ ಹೆಂಡತಿ ಮಧ್ಯೆ ಯಾವುದೋ ಒಂದು ರೀತಿನಲ್ಲಿ ಕಿರುಕುಳ, ಯಾವುದೋ ಒಂದು ರೀತಿನಲ್ಲಿ ಟಾರ್ಚರು, ಯಾವುದೋ ಒಂದು ರೀತಿನಲ್ಲಿ ಹಿಂಸೆ, ಯಾವುದೇ ಒಂದು ರೀತಿ ಯಾವುದೋ ಒಂದು ರೀತಿನಲ್ಲಿ ಶೋಷಣೆ ಆಗ್ತಾ ಇರುವಂತಹ ಸಂದರ್ಭ.
ಹ್ಮ್
ಇದನ್ನು ಮನಗಂಡಂತಹ ಒಂದು ರಾಷ್ಟ್ರ, ನಮ್ಮ ಭಾರತ ಸರ್ಕಾರ ಎರಡ್ ಸಾವಿರದ ಐದರಲ್ಲಿ ಈ ಒಂದು see protection of women from domestic violence ಅಂತೇಳಿ ಈ ಒಂದು ಕಾಯ್ದೆಯನ್ನ ಅನುಷ್ಠಾನಕ್ಕೆ ತರಲ್ಪಡ್ತು.
ಹ್ಮ್ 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 ಹ್ಮ್
ಇದರಲ್ಲಿ ಯಾವ ರೀತಿ ರಕ್ಷಣೆ ಸಿಗುತ್ತೆ? ಯಾವುದೇ ಹೆಣ್ಮಗು ಯಾವುದೇ ಅಂಶದಲ್ಲಿ, ಅಂದ್ರೆ ಸಿ ನನಗೆ ದಿನನಿತ್ಯದ ಜೀವನದಲ್ಲಿ ತೊಂದರೆ ಆಗ್ತಾ ಇದೆ, ಯಾವ ರೀತಿ ತೊಂದರೆ ಆಗ್ತಾ ಇದೆ, ಏನು ಫಿಸಿಕಲ್ ಆಗಿ ಟಾರ್ಚರ್ ಆಗ್ತಾ ಇದೆ ಅಂದ್ರೆ ಪೊಲೀಸ್ ಆಕ್ಟು ಪೊಲೀಸ್ ಕೆಳಗಡೆ ಹೋಗ್ಬೋದು, ಮತ್ತೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಕೆಳಗಡೆ ಕೋಡ್ ಕೆಳಗಡೆ I P C ಕೆಳಗಡೆ ಹೋಗ್ಬೋದು.
ಹ್ಮ್
ಈಗ ಸಿ I P ಸಿನಲ್ಲೂ ಡಿಫೈನ್ ಮಾಡಿಲ್ಲ, ಮತ್ತೆ ಸಿ ಆರ್ ಪಿ ಸಿನಲ್ಲೂ ಪ್ರೊಸೀಜರ್ ಮಾಡೋಕೆ ಆಗೋದಿಲ್ಲ. ಅಂತಹ ಒಂದು ಶೋಷಣೆ ಆಗ್ತಾ ಇದೆ, ಅಂತಹ ಒಂದು ನನಗೆ ಮನೆಯ ವಾತಾವರಣದಲ್ಲಿ ನೋವಾಗ್ತಾ ಇದೆ, ನಷ್ಟ ಆಗ್ತಾ ಇದೆ ಅಂತ ಹೇಳಿದಾಗ ಅದನ್ನ ಕಾಯ್ದುಕೊಳ್ಳಲಿಕ್ಕೆ ಈ ಒಂದು protection of women from domestic violence act ಅನ್ನೋದನ್ನ ಎಸ್ಟಾಬ್ಲಿಷ್ ಮಾಡಲ್ಪಟ್ಟಿದೆ.
ಹ್ಮ್ ಓಕೆ ಸರ್, ಇವಾಗ ಕೌಟುಂಬಿಕ ದೌರ್ಜನ್ಯ ಅಂತಂದ ಬಂದಾಗ ಯಾವ್ಯಾವ ಥರದ ದೌರ್ಜನ್ಯ ನಡೆಯುತ್ತೆ ಮತ್ತೆ ಯಾರ್ಯಾರಿಂದ ಯಾವ ಥರದ ದೌರ್ಜನ್ಯ ನಡೆದಾಗ ನಾವು ಹೇಗೆ ಫಸ್ಟ್ ಸ್ಟೆಪ್ ಅನ್ನು ತೆಗೆದುಕೊಳ್ಬೇಕು ಅಂತ?
ಹ್ಮ್ ಹೌದು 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 ಹೌದು.
ಹ್ಮ್
ಈಗ ಸಿ ಒಬ್ಬ ಹೆಣ್ಮಗು, ಒಬ್ಬ ಹೆಂಗಸು, ಒಬ್ಬ ಹೆಂಡತಿ ಅಂತ ಹೇಳಿದಾಗ ಆಕೆಗೆ ಆದಂತಹ ಒಂದು ತನ್ನ ಒಂದು ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಇರುತ್ತೆ.
ಹ್ಮ್ ಹ್ಮ್
ಈಗ ನಾನು ಖುಷಿಯಾಗಿರ್ಬೇಕು ಅನ್ನೋದು ಕೂಡ ಮೊದಲನೇದಾಗಿ ಎಲ್ರಿಗೂ ಇರುವಂತಹ ಆಸೆ ಆಕಾಂಕ್ಷೆ.
ಹ್ಮ್
ಗಂಡ ಮದುವೆ ಮಾಡಿಕೊಂಡು ಗಂಡನ ಮದುವೆಗೆ ಬಂದಿದ ತಕ್ಷಣ ಆ ಹೆಣ್ಮಗು ಏನು ಯಾವುದೋ ಒಂದು ರೀತಿಯಾದಂತಹ ಒಂದು ಲೇಬರ್ ಆಗಿನೋ ಅಥವಾ ಯಾವುದೋ ಒಂದು ಅಡಿಯಾಳಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಅಲ್ಲ.
ಹ್ಮ್
See at the same time ಆಕೆಗೆ ಈಗ ಸಿ ಆಕೆ ದುಡಿತಾ ಇರ್ತಾಳೆ, ನನ್ನ ಒಂದು ಆದಾಯದಲ್ಲಿ ನನಗೆ ಆದಂತಹ ಒಂದು ಖರ್ಚು ನಾನು ಬಳಸಬೇಕು ಅನ್ನೋದು ಆಸೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಿನಗೆ ಖರ್ಚಿಗೆ ಕೊಡೋದಿಲ್ಲ, ನೀನು ನಾನು ಕೊಟ್ಟಷ್ಟೇ ಖರ್ಚು ಮಾಡಬೇಕು, ದುಡ್ಡೆಲ್ಲ ನನಗೆ ಕೊಡುವಂಥದ್ದು ಕೂಡ ಒಂದು ರೀತಿಯಾದಂತಹ ಶೋಷಣೆ, ಟಾರ್ಚರ್ ಆಗುತ್ತೆ, ಶೋಷಣೆ ಆಗುತ್ತೆ.
ಫೈನಾನ್ಷಿಯಲ್ ಟಾರ್ಚರ್ ಹ್ಮ್ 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 ಹ್ಮ್
ಅದು ಕೂಡ ಒಂದು ರೀತಿಯಾದಂತಹ it causes violence, mental agony, ಅರ್ಥ ಆಯ್ತಲ್ವಾ?
okay ಹ್ಮ್ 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 ಓಕೆ
ಇದು ಒಂದು ರೀತಿ. ಕೆಲ್ಸಕ್ಕೆ ಹೋಗಿ ಬರ್ತಾಳೆ ಹೆಣ್ಮಗು, ಕೆಲ್ಸಕ್ಕೆ ಹೋಗಿ ಬಂದಂತಹ ಹೆಣ್ಮಗು ಮನೆ ಕೆಲಸನೂ ಮಾಡಬೇಕು, ಮನೆ ಕಸ ಗುಡಿಸ್ಬೇಕು, ಪಾತ್ರೆ ತೊಳಿಬೇಕು, ಸಿ ಬಟ್ಟೆ ತೊಳಿಬೇಕು, ಇನ್ನೊಂದು ಮಾಡಬೇಕು, ಎಲ್ಲವೂ ಮಾಡಬೇಕು.
ಹ್ಮ್
ಗಂಡ ಕೆಲಸ ಮುಗಿಸ್ಕೊಂಡು ಬಂದ ತಕ್ಷಣ ಮನೆಯಲ್ಲಿ ಮಲಗಬೇಕು.
ಹ್ಮ್
ಇದು ಕೂಡ ಒಂದು ರೀತಿಯಾದಂತಹ ಒಂದು mental agony and it causes torture.
ಹ್ಮ್ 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 ಅಂದ್ರೆ ಮಾಡ್ಲೇಬೇಕು ಅನ್ನುವಂಥ ಒತ್ತಡ ಇದ್ದಾಗ ಆಕೆಗೆ ಅದು ಮೆಂಟಲಿ ಹಾ ಸ್ಟ್ರೆಸ್ ಆಗುತ್ತೆ.
Correct ಆಯ್ತಲ್ವಾ? ಒತ್ತಡ ಬಂದಾಗ ಅದು ಖಂಡಿತವಾಗ್ಲು ಖಂಡಿತವಾಗ್ಲು ಈಗ ನನ್ನ ಮನೆ ನನ್ನ ಮನೆ ಅಪ್ಲಿಫ್ಟ್ಮೆಂಟ್ಗೆ ನಾನು ಕೆಲಸ ಮಾಡಬೇಕು, ನಾನು ಮಾಡ್ಕೊಳ್ಳೋಣ ಮಾಡುವಂಥದ್ದು ಸಿ ಒಂದು ಆನ್ ವೊಲಿಷನ್ ಮಾಡುವಂಥದ್ದು ಒಂದು ರೀತಿ ಆದರೆ, ಫೋರ್ಸ್ಫುಲ್ ಆಗಿ ಮಾಡಿಸುವಂಥದ್ದು ಇದೇ ಆಗುತ್ತೆ.
ಹ್ಮ್ ಹ್ಮ್ ದೌರ್ಜನ್ಯ ಆಗತ್ತೆ. ಹ್ಮ್
ಕೆಟ್ಟ ಮಾತಿನಲ್ಲಿ ಬೈಯುವಂಥದ್ದು, ಕೆಟ್ಟ ಮಾತಿನಲ್ಲಿ ಬೈಯುವಂಥದ್ದು ಕೂಡ ಒಂದು ವೈಲೆನ್ಸ್, ಅಬ್ಯೂಸ್ ಆಗುತ್ತೆ, ವೈಲೆನ್ಸ್ ಆಗುತ್ತೆ.
ಹ್ಮ್ ಅಬ್ಯೂಸಿಂಗ್. ಹ್ಮ್ ಹ್ಮ್
ಈ ರೀತಿಯಾಗಿ. ಸಿ ಇದೊಂದೇ ಅಲ್ಲ, ಸಿ ಈಗ ಕೆಲಸ ಮಾಡೋ ಜಾಗದಲ್ಲಿ ಕೂಡ ಆಗ್ತಾ ಇರುತ್ತೆ, ಅದು ಬೇರೆ ರೀತಿಯಾದಂಥ ಒಂದು ಅದಕ್ಕಿಂತ ಅದಕ್ಕೆ ಆದಂಥ ಒಂದು ಏನು ವಿಸಿಲ್ ಬ್ಲೋಯರ್ ಪಾಲಿಸಿ ಅಂತ ಇದೆ.
ಓಕೆ, ಕೆಲಸ ಮಾಡೋ ಜಾಗದಲ್ಲಿ. ಹ್ಮ್ ಓಕೆ, ಹಾ ಹ್ಮ್ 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 ಓಕೆ
ಕೆಲಸ ವರ್ಕ್ ಪ್ಲೇಸಲ್ಲಿ ಟಾರ್ಚರ್ ಅಥವಾ ವೈಲೆನ್ಸ್ ಆಗ್ತಾ ಇದೆ ಅಂತ ಹೇಳಿ ಈ ರೀತಿಯಾಗಿ ನಡೆಯುತ್ತೆ.
ಹ್ಮ್ ಓಕೆ. ಈಗ ಸರ್, ಗಂಡ ಹೆಂಡತಿ ಅಂತ ಬಂದಾಗ ಕೌಟುಂಬಿಕ ದೌರ್ಜನ್ಯ ಅಂತ ಬರುತ್ತೆ. ಕುಟುಂಬದ ಒಳಗಡೆ ಕೇವಲ ಗಂಡ ಹೆಂಡತಿ ಅಷ್ಟೇ ಇಲ್ಲ, ಬೇರೆ ಬೇರೆ ಸಂಬಂಧಗಳಿರುತ್ತೆ. ಈಗ ಮಲೆ ತಾಯಿ ಮಕ್ಕಳು, ಅದು ಇದ್ರ ಅಡಿಯಲ್ಲಿ ಬರುತ್ತಾ ಹೆಂಗೆ, ಅಥವಾ ಬರೀ ಹೆಣ್ಣು ಮಕ್ಕಳಿಗೆ ಮಾತ್ರ ಬರುತ್ತಾ?
ಇಲ್ಲ, ಸಿ ಇದರಲ್ಲಿ ಏನಾಗುತ್ತೆ ಅಂದ್ರೆ ಈ ಡೊಮೆಸ್ domestic violence act see purview ಮತ್ತೆ ಸ್ಕೋಪ್ ಅಂತ ಹೇಳಿದ್ರೆ ಅತ್ತೆ ಮಾವ ಸೊಸೆ ಮತ್ತೆ ಗಂಡ ಹೆಂಡತಿ, ಈ ಎರಡು ರಿಲೇಶನ್ಶಿಪ್ಸ್ ಅಲ್ಲಿ ಡೊಮೆಸ್ಟಿಕ್ ವೈಲೆನ್ಸ್ ಅನ್ನೋದನ್ನ ಡಿಫೈನ್ ಮಾಡಲ್ಪಟ್ಟಿದೆ.
ಸೊಸೆ, ಆ ಮೂರು ಜನಕ್ಕೆ ಮಾತ್ರ. ಹ್ಮ್ ಹ್ಮ್ ಹ್ಮ್
ಅತ್ತೆ ಮಾವ ಸೊಸೆ ಮತ್ತೆ ಗಂಡ ಹೆಂಡತಿ, ಇವೆರಡು.
ಹ್ಮ್ ಹ್ಮ್
ಸಿ ಅತ್ತೆ ಮಾವ ಯಾವ ರೀತಿಯಾದಂತಹ ಏನು ತೊಂದರೆ ಮಾಡ್ತಾ ಇದ್ದಾರೆ ಅನ್ನೋದು ಒಂದಾದ್ರೆ, ಗಂಡ ಯಾವ ರೀತಿಯಾದಂತಹ ತೊಂದರೆ ಮಾಡ್ತಾ ಇದ್ದಾನೆ, ಈ ಎರಡೂ ವಿಚಾರಗಳು ತುಂಬಾ ಸೆನ್ಸಿಟಿವ್, ಸೂಕ್ಷ್ಮವಾದಂತಹ ವಿಚಾರಗಳು.
ಹ್ಮ್ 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 ಓಕೆ.
ಸಿ ಹೊರಗಡೆ ಪ್ರಪಂಚಕ್ಕೆ ಈಗ ಇಂಡಿಯನ್ ಪೀನಲ್ ಕೋಡ್ ಏನೋ ಟಾರ್ಚರ್ ಆಯ್ತು, ಹೊಡೆದ್ರು ಬಡಿದ್ರು ಅಥವಾ ಕೈಗೆ ಪೆಟ್ಟಾಯ್ತು, ರಕ್ತಗಾಯ ಆಯ್ತು ಅಥವಾ ಮೂಳೆ ಮುರಿಯಿತು ಅಂತ ಹೇಳಿದ್ರೆ ಅದು ಎಲ್ರಿಗೂ ಕಾಣುತ್ತೆ, ಎಲ್ಲರೂ ತಗೊಂಡು ಹೋಗ್ಬೋದು, ಪೊಲೀಸ್ ತಗೊಂಡು ಹೋಗ್ಬೋದು, ಒಂದು ಮೆಡಿಕಲ್ ಟೆಸ್ಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮೆಡಿಕಲ್ ಟೆಸ್ಟ್ ಮಾಡಿದ್ರೆ ಅಲ್ಲಿ ಕಟ್ ಆಗಿರುತ್ತೆ, ಸೂಚರ್ಸ್ ಹಾಕಿರ್ತಾರೆ, ಬ್ಲೀಡಿಂಗ್ ಬ್ಲೀಡ್ ಇಂಜುರಿ ಆಗಿರುತ್ತೆ, ಆಯ್ತು, ಇದು ಕಾಣುತ್ತೆ.
ಹ್ಮ್ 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 ಹ್ಮ್
ವೆರಾಸ್ ಮಾನಸಿಕವಾಗಿ ತುಂಬಾ ಸಟಲ್ ಲೆವೆಲ್ನಲ್ಲಿ ಕೊಡುವಂತಹ ಹಿಂಸೆ ಅನ್ನೋದು ಏನಿರುತ್ತೆ ಅಲ್ವಾ, ಇದನ್ನ to take care of these kind of issues within the family, among the family members, ಇದು ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅನ್ನೋದು.
ಹ್ಮ್ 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 okay hmm ಓಕೆ ಸರ್, ಈಗ ಡಿ ವಿ ಆಕ್ಟ್ ಕೆಳಗಡೆ ಒಂದು ಮೆಂಟಲ್ ಹರಾಸ್ಮೆಂಟ್ ಆಗಿರ್ಬೋದು ಅಥವಾ ಫಿಸಿಕಲ್ ಹರಾಸ್ಮೆಂಟ್ ಆಗಿರ್ಬೋದು, ಈ ಥರದ ಒಂದು ಸಮಸ್ಯೆಗಳು. ಈಗ ಫಿಸಿಕಲ್ ಆಗಿ ಹರಾಸ್ಮೆಂಟ್ ಆದರೆ ಪ್ರೂಫ್ ಇರುತ್ತೆ, ನಾವು ಹೋಗಿ ಕಂಪ್ಲೇಂಟ್ ಮಾಡ್ಬೋದು.
ಕರೆಕ್ಟ್, ಹೌದೌದು.
ಮೆಂಟಲ್ ಹರಾಸ್ಮೆಂಟ್ ಅನ್ನ ಯಾವ ರೀತಿ ಡಿಫೈನ್ ಮಾಡ್ಬೋದು ಈ ಒಂದು ಆಕ್ಟ್ ಕೆಳಗಡೆ ಅಂತ ಸರ್?
ಸಿ ಇದರಲ್ಲಿ ಆ mental agony, mental harassment, violence ಅಂತ ಅನ್ನೋದು ಸೀರೀಸ್ ಆಫ್ ಇನ್ಸಿಡೆಂಟ್ಸ್. ಈಗ ಫಾರ್ ಎಕ್ಸಾಂಪಲ್ ಒಂದಿನ ಏನೋ ಕಾರಣದಿಂದ, ಯಾವುದೋ ಒಂದು ಚಿಕ್ಕ ಕಾರಣದಿಂದ ಅಥವಾ ಯಾವುದೋ ಒಂದು ಮನಸ್ಥಿತಿ ಸರಿ ಇಲ್ಲ ಅಂತೇಳಿ ಹೇಳಿದಾಗ ಯಾವುದೋ ಒಂದು ಒಂದು ಏನೋ ಸಿಚುಯೇಷನ್ನಲ್ಲಿ ಏನೋ ಒಂದು ವಿಚಾರ ಬಂತು ಅಂದ್ರೆ that does not amount to violence.
ಹ್ಮ್ ಹ್ಮ್ Hmm
See ಈಗ ಸೀರೀಸ್ ಆಫ್ ಇನ್ಸಿಡೆಂಟ್ಸ್ ದಿನಾ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅದೇ ನಡೀತಾ ಇರುತ್ತೆ.
ಓಕೆ ಹ್ಮ್ ಹ್ಮ್ ಹ್ಮ್
ಅದೇ ವಿಚಾರದಲ್ಲಿ ನನ್ನನ್ನು ಫೋರ್ಸ್ಫುಲ್ ಆಗಿ ಇದನ್ನೇ ಮಾಡಬೇಕು, ಇದನ್ನೇ ಮಾಡಬೇಕು ಅಥವಾ ಇದನ್ನೇ ಮಾಡಬೇಕು ಅಥವಾ ಇದನ್ನು ಮಾಡಲೇಬಾರ್ದು, ಇದನ್ನು ಮಾಡಲೇಬಾರ್ದು ಅನ್ನೋಂಥದ್ದು ನಡೀತಾ ಇರುತ್ತಲ್ವಾ.
ಹ್ಮ್ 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 ಹ್ಮ್
ಸಿ ಇದು ಸೀರೀಸ್ ಆಫ್ ಇನ್ಸಿಡೆಂಟ್ಸು ನಾವು ಕೋರ್ಟ್ಗೆ ಮತ್ತೆ ಪ್ರೊಟೆಕ್ಷನ್ ಆಫೀಸರ್ಗೆ ಗಮನಕ್ಕೆ ತಂದಾಗ ಅದರ ಬೇಸಿಸ್ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ದಾಖಲೆಗಳನ್ನು ಸಹ ಕೊಡಬಹುದು, ಅಥವಾ ಏನು ಫೋನ್ ರೆಕಾರ್ಡಿಂಗ್ಸ್ ಆಗಿರಬಹುದು ಅಥವಾ ಆಡಿಯೋ ರೆಕಾರ್ಡಿಂಗ್ಸ್ ಆಗಿರಬಹುದು, ಈ ಥರದ್ದೆಲ್ಲನೂ ದಾಖಲೆಗಳನ್ನು ಕೊಡಬಹುದು.
ಹ್ಮ್ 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 ಹ್ಮ್
ಸೀರೀಸ್ ಆಫ್ ಇನ್ಸಿಡೆಂಟ್ಸ್ ಅನ್ನ ಮತ್ತೆ ಅದರಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ಎಕ್ಸಾಮಿನ್ ಮಾಡೋದ್ರ ಮೂಲಕನೂ ಸಹ ಇದನ್ನ ಸಾಬೀತು ಮಾಡಬಹುದು.
ಓಕೆ ಸರ್, ಇವಾಗ ನೀವು ಹೇಳಿದ್ರಿ ವರದಕ್ಷಿಣೆ ಅನ್ನುವಂಥದ್ದು ಕೂಡ ಹಿಂದೆಲ್ಲ ಇತ್ತು. ಆ ವರದಕ್ಷಿಣೆಯನ್ನ ತಡೆಗಟ್ಟುವಂಥ ಕಾಯ್ದೆ ಜೊತೆಗೆ ಕೌಟುಂಬಿಕ ದೌರ್ಜನ್ಯ, ಈ ಎರಡರ ನಡುವೆ ಇರುವಂತಹ ಸಾಮ್ಯತೆ ಏನು ಸರ್?
ಹೌದು. ಸಿ ಈಗ ಡೌರಿ ಪ್ರೊಹಿಬಿಷನ್ ಅನ್ನೋದು, Dowry prohibition act ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬಂದಂತಹ ಆಕ್ಟು, ಅವತ್ತಿಂದ ಇವತ್ತಿನವರೆಗೂ ಸಹ ಡೌರಿ ಪ್ರೊಹಿಬಿಷನ್ ಆಕ್ಟ್ ಇದೆ.
Dowry prohibition act. ಹಾ. ಹ್ಮ್
ಆದರೆ ಅದರಲ್ಲಿ ಸಿ ಈಗ ಡೌರಿ ಪ್ರೊಹಿಬಿಷನ್ ಆಕ್ಟ್ ಕೆಲವೊಂದು ಏನಂತೀರಾ ಪ್ಯಾರಾಮೀಟರ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡುತ್ತೆ.
ಓಕೆ.
ಓ ಹಿಂಗೆ ನಡೆದಿರಬೇಕು, ಹಿಂಗೆ ನಡೆದಿದ್ರೆ ಮಾತ್ರ ಅದು ಇಷ್ಟು ವರ್ಷಗಳಲ್ಲೇ ಒಂದು ಇನ್ಸಿಡೆಂಟ್ ನಡೆದಿರಬೇಕು, ಇಷ್ಟು ವರ್ಷಗಳಲ್ಲಿ ನಡೆದಿದ್ರೆ ಮಾತ್ರ ಇದು ಅಟ್ರಾಕ್ಟ್ ಆಗುತ್ತೆ, ಇಲ್ಲ ಅಂದ್ರೆ ಅಟ್ರಾಕ್ಟ್ ಆಗೋದಿಲ್ಲ.
ಹ್ಮ್ ಹ್ಮ್
ಸಿ ಈಗ ಏಳು ವರ್ಷ ಅಂತ, ಏಳು ವರ್ಷಗಳ ಒಳಗಡೆ ಆದ್ರೆ see it gets so much of prominence.
Okay.
ಏಳು ವರ್ಷ ಆದ್ಮೇಲೆ ಸ್ವಲ್ಪ ಪ್ರಾಮಿನೆನ್ಸ್ ಕಮ್ಮಿ ಆಗುತ್ತೆ ಅನ್ನೋದು ಡೌರಿ ಪ್ರೊಹಿಬಿಷನ್ ಆಕ್ಟ್ ಅಲ್ಲಿ.
ಹ್ಮ್ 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 ಹ್ಮ್
Whereas domestic violence, domestic violence ಮದುವೆ ಆದ ಒಂದು ವರ್ಷದಲ್ಲಿ ಆಗ್ಬೋದು, ಎರಡು ವರ್ಷದಲ್ಲಿ ಆಗ್ಬೋದು, ಇಪ್ಪತ್ತು ವರ್ಷದಲ್ಲಿ ಕೂಡ ಆಗ್ಬೋದು.
ಹ್ಮ್
ಯಾವಾಗ ಬೇಕಾದ್ರೂ ಸಹ ಡೊಮೆಸ್ಟಿಕ್ ವೈಲೆನ್ಸ್ ಕೆಳಗಡೆ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಒಂದು ಹೆಣ್ಮಗುಗೆ ಒಂದು ಕಾಯ್ದೆ ಒಂದು ರಕ್ಷಣೆ ಕೊಟ್ಟಿದೆ.
ಹ್ಮ್ ಹ್ಮ್
ಸಿ ಇದು ಯಾವ್ಯಾವ ರೀತಿಯಾದಂತಹ ಒಂದು ರಕ್ಷಣೆ. ಈಗ ನಾನಾಗ್ಲಿ ಈಗಾಗಲೇ ತಗೊಂಡ್ಕೊಂಡಂತಹ ಎಕ್ಸಾಂಪಲ್ಸ್ ಪ್ರಕಾರ ಮನೆಯಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಮಾತು ಕತೆ ಜಗಳ ನಡೀತಾ ಇರುತ್ತೆ. ಜಗಳ ಯಾರಿಗೂ ಕಾಣೋದಿಲ್ಲ, ಮಾತುಕತೆನೂ ಯಾರಿಗೂ ಕಾಣೋದಿಲ್ಲ, ಬಟ್ ಟಾರ್ಚರ್ ವೈಲೆನ್ಸ್ ನಡೀತಾ ಇರುತ್ತೆ.
ಹ್ಮ್
ಇಂಥದ್ದನ್ನ ಕಾಯ್ದುಕೊಳ್ಳಿಕ್ಕೆ, ಇಂಥದ್ದನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅನ್ನೋದು.
ಓಕೆ ಸರ್, ಈಗ ನಮಗೆ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಕೆಳಗೆ ನಮಗೆ ದೌರ್ಜನ್ಯ ಆಗ್ತಾ ಇದೆ ಅಥವಾ ಮೆಂಟಲ್ ಹರಾಸ್ಮೆಂಟ್ ಆಗ್ತಾ ಇದೆ. ಸೊ ಫಸ್ಟ್ ನಾವು ಹೋಗುವಂಥದ್ದು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ನನಗೆ ಈ ಥರ ಸಮಸ್ಯೆ ಆಗ್ತಿದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟ ಮೇಲೆ
ಹಾ
ಯಾವ ರೀತಿಯಾದಂಥ ಒಂದು ಪ್ರೊಸೀಜರ್ ಫಾಲೋ ಅಪ್ ಆಗುತ್ತೆ? ಫಸ್ಟ್ ಕೌನ್ಸಿಲಿಂಗ್ ಮಾಡ್ತಾರಾ ಹೆಂಗೆ ಅಂತೇಳಿ?
ಸಿ ಈಗ ಡೊಮೆಸ್ಟಿಕ್ ಹಾ ಬಂದೆ ಕೌನ್ಸಿಲಿಂಗ್ ಅನ್ನೋದು ಒಂದಾದ್ರೆ, ಈಗ ನಾನು ಇದರ ಪ್ರೊಸೀಜರ್ ಕೂಡ ನಾನು ಹೇಳ್ತೀನಿ ನೋಡಿ.
ಹ್ಮ್ ಹ್ಮ್
ಈಗ ಸಿ ಕಂಪ್ಲೇಂಟ್ ಅಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ, ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅದರಲ್ಲಿ ಫಿಲ್ಟರ್ ಆಗುತ್ತೆ.
ಹ್ಮ್
ಈಗ ಸಿ ಏನು dowry harassment section four ninety eight ಕೆಳಗಡೆ ಒಂದು ಡೌರಿ ಹರಾಸ್ಮೆಂಟ್ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಹಾಗೇನೇ ಡೊಮೆಸ್ಟಿಕ್ ವೈಲೆನ್ಸ್ ಕೂಡ ನಡೀತಾ ಇದೆ ಅಂತ ಹೇಳಿದಾಗ ಡೌರಿ ಪ್ರಾಹಿಬಿಷನ್ ಕೆಳಗಡೆ ಅಫೆನ್ಸ್ ಆಗಿದ್ರೂ ಸಹ ಕೌನ್ಸಿಲಿಂಗ್ ಅನ್ನೋದು ಕಂಪಲ್ಸರಿ.
ಹ್ಮ್ ಹ್ಮ್
ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಕೆಳಗಡೆ ಒಂದು ಅಫೆನ್ಸ್ ನಡೀತಾ ಇದೆ ಅಥವಾ ಒಂದು ವೈಲೆನ್ಸ್ ನಡೀತಾ ಇದೆ ಅಂತ ಹೇಳಿ ಹೇಳಿದ್ರೆ ಅದರಲ್ಲಿ ಕೂಡ ಕೌನ್ಸಿಲಿಂಗ್ ಇಂಪಾರ್ಟೆಂಟ್.
ಓಕೆ
ಅದರಲ್ಲಿ ಪ್ರೊಟೆಕ್ಷನ್ ಆಫೀಸರ್ಸ್ ಅಂತೇಳಿ ರೋಲ್ ಪ್ಲೇ ಮಾಡ್ತಾರೆ. ಏನು ಪ್ರೊಟೆಕ್ಷನ್ ಆಫೀಸರ್ದು ಡ್ಯೂಟಿ ಏನು?
ಓಕೆ
ಪ್ರೊಟೆಕ್ಷನ್ ಆಫೀಸರು ಈ ಎಲ್ಲಾ ವಿಚಾರಗಳನ್ನ ಕಲೆ ಹಾಕಿದ ಮೇಲೆ ತಾನೇ ಒಂದು ಕಂಪ್ಲೇಂಟ್ ಅನ್ನ ಮ್ಯಾಜಿಸ್ಟ್ರೇಟ್ ಅವರಿಗೆ ಈ ಒಂದು ಅಗ್ರೀವ್ಡ್ ಪರ್ಸನ್ ಏನಿದಾರಲ್ವಾ, ಈ ಒಂದು ಅಗ್ರೀವ್ಡ್ ಪರ್ಸನ್ ಅನ್ನ ಒಂದು ಪರವಾಗಿ ತಾನೇ ಒಂದು ಡೊಮೆಸ್ಟಿಕ್ ವೈಲೆನ್ಸ್ ಆಗಿದೆ ಅನ್ನೋದನ್ನ ಕಂಪ್ಲೇಂಟು ಅವರೂ ಕೊಡ್ಬೋದು, ಅಥವಾ ಕಂಪ್ಲೇನೆಂಟ್ ಅಗ್ರೀವ್ಡ್ ಪರ್ಸನ್ ಏನಿದ್ದಾರೆ ಅವ್ರ ಕಡೆಯಿಂದನೂ ಸಹ ಮ್ಯಾಜಿಸ್ಟ್ರೇಟ್ಗೆ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡ್ಬೋದು.
ಹ್ಮ್ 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 ಓಕೆ.
ಅದರಲ್ಲಿ ಏನೇನು ರಿಲೀಫ್ ಕೇಳಬಹುದು? ಈಗ ಸಿ ಗಂಡ ಟಾರ್ಚರ್ ಮಾಡ್ತಾ ಇದ್ದಾನೆ, ವೈಲೇಷನ್ ಮಾಡ್ತಾ ಇದ್ದಾನೆ, ಸಿ ವೈಲೆನ್ಸ್ ಮಾಡ್ತಾ ಇದ್ದಾನೆ, ಮನೆಯಿಂದ ಆಚೆ ತಳ್ಳಿದಾನೆ, ಮನೆಯಿಂದ ಆಚೆ ತಳ್ಳಿದಾನೆ, ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ನನಗೆ ಎಲ್ಲೂ ಹೋಗ್ಲಿಕ್ಕೆ ನೆಲೆ ಇಲ್ಲ, ಮನೆಯಲ್ಲೂ ಸೇರಿಸ್ತಾ ಇಲ್ಲ, ಅಂತ ಹೇಳಿದಾಗ ಕಂಪ್ಲೇಂಟ್ ಅನ್ನ ತೆಗೆದುಕೊಂಡು ಮ್ಯಾಜಿಸ್ಟ್ರೇಟ್ ಮುಂದೆ ಹೋದಾಗ ಅಥವಾ ಪ್ರೊಟೆಕ್ಷನ್ ಆಫೀಸರ್ ಮುಂದೆ ಹೋದಾಗ ಪ್ರೊಟೆಕ್ಷನ್ ಆಫೀಸರ್ ಮ್ಯಾಜಿಸ್ಟ್ರೇಟ್ಗೆ ಒಂದು ಕಂಪ್ಲೇಂಟ್ ಕೊಡ್ಬೋದು ಅಥವಾ ಆಕೆನೇ ಕೊಡ್ಬೋದು.
ಹ್ಮ್ ಹ್ಮ್
ಯಾವುದೇ ಒಂದು ಕಂಪ್ಲೇಂಟ್ ಬಂತು ಅಂದ ತಕ್ಷಣ ಮ್ಯಾಜಿಸ್ಟ್ರೇಟ್ರು ಮೊದಲನೇ ಫಂಡ್ ಫಾರ್ಮೋಸ್ಟ್ ಕೆಲಸ ಅಂತ ಹೇಳಿದ್ರೆ ಈಗ ಸಿ ಏನು ಹೌಸ್ ಹೋಲ್ಡ್ ಅಕಾಮಿಡೇಷನ್ ಕೊಡಿಸುವಂಥದ್ದು ಮೊದಲನೇ ಒಂದು ಆದ್ಯತೆ.
ಹ್ಮ್ ಓಕೆ
ಹೌಸ್ ಹೋಲ್ಡ್ ಅಕಾಮಿಡೇಷನ್ ಕೊಡಬೇಕು ಅಥವಾ ಶೇರ್ಡ್ ಹೌಸ್ ಅವರಿಗೆ ಕೊಡ್ ಕೊಡಿಸ್ಬೇಕಾಗುತ್ತೆ.
ಹ್ಮ್
ಯಾವ ಮನೆಯಲ್ಲಿದ್ದರೋ ಅದೇ ಮನೆಯಲ್ಲಿ ಒಂದು ಜಾಗವನ್ನು ಅವರಿಗೆ ಕೊಡಿಸಬಹುದು, ಅಥವಾ ಒಂದು ಬಿಲ್ಡಿಂಗ್ ಅಲ್ಲಿ ಒಂದು ಪೋರ್ಷನ್ ಅಂತ ಅವ್ರಿಗೆ ಅಂತೇಳಿ ಹೇಳಿದ್ರೆ ಅದಕ್ಕೆ ಅವ್ರಿಗೆ ಆ ಒಂದು ಪೋರ್ಷನ್ ಅನ್ನು ಕೊಡಿಸಬೇಕು. ಅಥವಾ ಒಂದು ಪಕ್ಕದಲ್ಲೇನೆ ಒಂದು ಮನೆ ಮಾಡಿ ಆ ಮನೆಯ ಬಾಡಿಗೆಯನ್ನ ಗಂಡ ತೆರುವಂತಹ ಒಂದು ಪ್ರೊಸೀಜರ್ ಅನ್ನ ಮಾಡಬಹುದು. ಅಟ್ the same time ಆಕೆಗೆ ಏನು ದಿನನಿತ್ಯದ ನಡವಳಿಕೆಗಳಿಗೆ ಮತ್ತೆ ಆಯಮ್ಮನ ಜೀವನ ನಡೆಸಲಿಕ್ಕೆ ಎಷ್ಟು ಒಂದು ಕಾಂಪನ್ಸೇಷನ್ ಬೇಕಾಗುತ್ತೆ ಅಷ್ಟನ್ನು ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ಆಮೇಲೆ ಸಿ ಒಡೆದ ಬಡ್ದ ಕೈ ಕಾಲು ಮುರಿತು ಅಥವಾ ಏನೋ ಇದಾಯ್ತು, ಹಾಸ್ಪಿಟಲ್ಗೆ ಹೋದೆ, ಅದೆಲ್ಲ ಖರ್ಚಾಯ್ತು, ಅದರಿಂದ ಡ್ಯಾಮೇಜಸ್ ಅನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಒಂದು ಆದ್ಯತೆ ಇದೆ. Section eighteen and nineteen of the Domestic Violence Act ಕೆಳಗಡೆ ಈ ಎಲ್ಲ ಒಂದು ಇದನ್ನ ಮಾಡಬಹುದು. ಡ್ಯಾಮೇಜಸ್ ಕೂಡ ಆಕೆ ಕ್ಲೈಮ್ ಮಾಡಬಹುದು. ಏನು ಹಾಸ್ಪಿಟಲ್ಗೆ ಹೋದ್ವಿ, ಖರ್ಚು ವೆಚ್ಚ ಆಯ್ತು, ಮನೆಯಿಂದ ಆಚೆ ಹೋದ್ವಿ, ಆಚೆಯಿಂದ ಕಳಿಸ್ಬಿಟ್ರು, ನಾನೆಲ್ಲೋ ಒಂದು ಹೋಟೆಲ್ ಅಕಾಮಿಡೇಷನ್ ತೆಗೆದುಕೊಂಡು ಅಲ್ಲಿರ್ಬೇಕಾಗಿ ಬಂತು, ಅದರ ಒಂದು ಖರ್ಚು ವೆಚ್ಚಗಳನ್ನು ಸಹ ಆತನೇ ತೆರಬೇಕಾಗುತ್ತೆ.
ಹ್ಮ್ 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 ಹ್ಮ್
ಈ ರೀತಿಯಾದಂತಹ ಒಂದು ಫೆಸಿಲಿಟೀಸ್, ಪರಿಹಾರಗಳು ಕೋರ್ಟಿಂದ ತೆಗೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ.
ಓಕೆ ಸರ್, ಇವಾಗ ನೀವು ಹೇಳಿದ್ರೆ ಪ್ರೊಟೆಕ್ಷನ್ ನಾವು ಪ್ರೊಟೆಕ್ಷನ್ ಆಫೀಸರಿಂದ ಪಡ್ಕೊಳ್ಬೋದು, ಅದರ ಜೊತೆಗೆ ನಾವು ಅಕೊಮಡೇಷನ್ ಕೂಡ ಪಡ್ಕೋಬಹುದು.
ಹ್ಮ್ ಹೌದು
ಈಗ ನಮ್ಮ ಜೀವನ ನಿರ್ವಹಣೆಗೆ ಹಣ ಬೇಕಾಗುತ್ತೆ.
ಹೌದು ಖಂಡಿತ ಹೌದು
ಈಗ ದುಡಿಯೋ ಮಹಿಳೆಯರಾಯ್ತು ಅಂತಂದ್ರೆ ಸೊ ಅವರ ಜೀವನ ಅವರೇ ನೋಡ್ಕೊಳ್ತಾರೆ. ಇನ್ ಕೇಸ್ ಆಕೆ ಹೆಣ್ಮಗಳು ದುಡಿತಾ ಇಲ್ಲ ಅಂದಾಗ ಆಕೆ ಜೀವನ ನಿರ್ವಹಣೆಗೆ ಆಕೆ ಎಷ್ಟು ಹಣ ಕೇಳ್ಬೋದು ಅಂತ?
ಹೌದು ಹೌದು. ಈಗ see it it again depends on the status of living. ಈಗ ಸಿ ಗಂಡ ಏನು ಒಂದು ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡುವಂಥದ್ದು ಶಕ್ತಿ ಇದೆ, ಒಂದು ಸ್ಕಿಲ್ಲು ಕಾಂಪಿಟೆನ್ಸಿ ಇದೆ.
ಓಕೆ ಹ್ಮ್
ಹೆಂಡತಿಗೂ ಒಂದು ಲಕ್ಷ ರೂಪಾಯಿ ದುಡಿಯುವಂತಹ ಕಾಂಪಿಟೆನ್ಸಿ ಒಂದು ಸ್ಕಿಲ್ ಇದೆ ಅಂತ ಹೇಳಿದಾಗ ಯಾರು ಯಾರಿಗೂ ಕೊಡುವಂತಹ ಅವಶ್ಯಕತೆ ಬರೋದಿಲ್ಲ.
ಹ್ಮ್ ಹ್ಮ್
ಆದರೆ ಗಂಡ ಒಂದು ಲಕ್ಷ ದುಡಿತಾ ಇದ್ದಾನೆ, ಆಕೆಗೆ ಏನೂ ಇಲ್ಲ ಅಂತಹ ಸಂದರ್ಭದಲ್ಲಿ ಅವರು ತಂದೆ ತಾಯಿ ಡಿಪೆಂಡೆಂಟ್ಸ್ ಎಷ್ಟು ಜನ ಇದ್ದಾರೆ ಆ ಒಂದು ಖರ್ಚು ವೆಚ್ಚಗಳು ನೋಡಿಕೊಂಡು ಆತನಿಗೆ ಲೈಬಿಲಿಟೀಸ್ ಏನಿದೆ, ಈಗ ಸಿ ಪೈಯಸ್ ಆಬ್ಲಿಗೇಷನ್ಸ್ಗೋಸ್ಕರ ಹೆಂಡತಿ ಮಕ್ಕಳನ್ನ ಸಾಕ್ಲಿಕ್ಕೆ ಅಥವಾ ತಂದೆ ತಾಯಿನ ಸಾಕ್ಲಿಕ್ಕೆ ಅಥವಾ ಮನೆ ಕಟ್ಟಿದಂತಹ ಸಾಲ ತೀರಿಸಲಿಕ್ಕೆ, ಈ ಎಲ್ಲ ವಿಚಾರಗಳಿಗೆ ತನಗೆ ಲೈಬಿಲಿಟೀಸ್ ಏನಿದೆ ಇಷ್ಟೆಲ್ಲವನ್ನು ಕಳೆದು ಉಳಿದಿದ್ರಲ್ಲಿ ಮೂರನೇ ಒಂದು ಭಾಗದಷ್ಟು ಹೆಂಡತಿಗೆ ಕೊಡಬೇಕು ಅನ್ನೋಂಥದ್ದು ಆರ್ಡರ್ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಈಗ ಸಿ ಫಾರ್ ಎಕ್ಸಾಂಪಲ್ ಗಂಡನಿಗೆ ಒಂದು ಕೆಲಸದಲ್ಲಿ ಒಂದು ಲಕ್ಷ ರೂಪಾಯಿ ಸಂಬಳ ಬರ್ತಾ ಇದೆ, ಒಂದು ರೆಂಟಲ್ ಇನ್ಕಮ್ ಅಂತೇಳಿ ಅದೊಂದು ಎರಡು ಲಕ್ಷನೋ ಐದು ಲಕ್ಷನೋ ಬರ್ತಾ ಇದೆ, ಮತ್ತೆ ಬೇರೆ ಏನೋ ಬಿಸ್ನೆಸ್ ಇದೆ, ಏನೋ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಬರ್ತಾ ಇದೆ ಅಥವಾ ಎಲ್ಲೋ ಒಂದು ಫಿಕ್ಸ್ಡ್ ಡೆಪಾಸಿಟ್ ಅಲ್ಲಿ ಇನ್ಕಮ್ ಬರ್ತಾ ಇದೆ.
ಹ್ಮ್ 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 ಹ್ಮ್
ಈ ರೀತಿಯಾದಂತಹ ಒಂದು ಸೋರ್ಸಸ್ ಅಲ್ಲಿ ಎಲ್ಲಾ ಸೋರ್ಸಸ್ ಇಂದನೂ ಎಷ್ಟು ಬರ್ತಾ ಇದೆ ಮತ್ತೆ ವೆಚ್ಚಗಳು ಎಷ್ಟಿದೆ ಅದನ್ನೆಲ್ಲ ಕಳೆದು ಉಳಿದಂತಹ ಅಮೌಂಟ್ ಅಲ್ಲಿ ಮೂರನೇ ಒಂದು ಭಾಗದಷ್ಟು ಅಮೌಂಟ್ ಅನ್ನ ಕೊಡಿ ಅಂತೇಳಿ ಆದೇಶ ಮಾಡಲಿಕ್ಕೆ ಕೋರ್ಟ್ಗೆ ಎಂಪವರ್ಮೆಂಟ್ ಇದೆ.
ಹ್ಮ್ ಹ್ಮ್ ಓಕೆ, ಈಗ ಸರ್, ಈಗ ಕೌಟುಂಬಿಕ ದೌರ್ಜನ್ಯಕ್ಕೊಳಗಾದಂಥ ಮಹಿಳೆಗೆ ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಈಗ ಆಕೆ ದುಡಿತಾ ಇರ್ತಾಳೆ, ಆಕೆ ಖರ್ಚನ್ನು ಆಕೆ ನೋಡ್ಬೋದು, ಮಕ್ಕಳ ಜವಾಬ್ದಾರಿ ಯಾರದ್ದು?
ಹಾ, ಕರೆಕ್ಟ್, ಹೌದು.
ಹ್ಮ್
ಈಗ ಸಿ ಮಕ್ಕಳನ್ನೂ ಸಹ ಇಬ್ಬರೂ ತಂದೆ ತಾಯಿ, ಆ ಮಗುವಿನ ತಂದೆ ತಾಯಿ ನೋಡ್ಕೊ ನೋಡ್ಕೋಬೇಕಾದಂತಹ ಜವಾಬ್ದಾರಿ ಒಂದು ಸೋಷಿಯಲ್ ಆಬ್ಲಿಗೇಷನ್ ತಂದೆ ತಾಯಿದು ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂಡ್ ಸಿ ಈಗ ಡಿಸ್ಪ್ಯೂಟ್ ಬಂತು, ಡಿಸ್ಪ್ಯೂಟ್ ಬಂತು ಅಂದಾಗ ಮಗು ಎಲ್ಲಿದೆ, ಕಸ್ಟಡಿ ಅಗೇನ್ ಇಶ್ಯೂ. ಮಗು ಯಾರ ಹತ್ರ ಇರಬೇಕು?
ಹ್ಮ್
ಹೆಣ್ಮಗು ಆದ್ರೆ ತಾಯಿ ಹತ್ರನೇ ಇರಬೇಕು, ಗಂಡು ಮಗು ಆದ್ರೆ ಯಾರ ಹತ್ರ ಅದು ಇರಬಹುದು ಅನ್ನೋದು ಕಾನೂನು ಹೇಳುತ್ತೆ.
ಹ್ಮ್
ಈಗ ಸಿ ಹೆಣ್ಮಗು ಆಗಿದೆ, ತಾಯಿ ಕಡೆ ಮಗು ಕಸ್ಟಡಿ ಇದೆ ಅಂತ ಹೇಳಿದಾಗ ಮಗು ಕಸ್ಟಡಿ ತಾಯಿ ಹತ್ರ ಇದ್ರೂ ಸಹ ಆ ಮಗುವಿನ ಆಗು ಹೋಗುಗಳು ನೋಡುವಂತಹ ಜವಾಬ್ದಾರಿ ಇಬ್ಬರ ಮೇಲೂ ಇರುತ್ತೆ.
ಹ್ಮ್
ಇಬ್ಬರೂ ದುಡಿಯುವಂಥ ವ್ಯಕ್ತಿಗಳಾದ್ರೆ ಇಬ್ಬರೂ ಶೇರ್ ಮಾಡ್ಕೋಬೇಕಾಗುತ್ತೆ.
ಹ್ಮ್
ಗಂಡ ಒಬ್ಬರೇ ದುಡಿತಾ ಇದ್ದಾರೆ ಅಂತ ಹೇಳಿ ಹೇಳಿದಾಗ ಗಂಡ ಒಬ್ಬರೇ ಎಲ್ಲ ವೆಚ್ಚಗಳನ್ನ ಭರಿಸಬೇಕಾಗುತ್ತೆ.
ಓಕೆ.
ಈ ರೀತಿಯಾದಂಥ ಸಿಂಪ್ಲಿಫೈಡ್ ಮೆಥಡ್ ಅನ್ನೋದು ಇದೆ.
ಹ್ಮ್
ಅದೇ ಗಂಡು ಮಗು ಇದೆ, ಗಂಡು ಮಗು ಇದೆ, ಗಂಡು ಮಗು ತಂದೆ ಹತ್ರನೇ ಇದ್ದಾನೆ ಅಂತ ಹೇಳಿದಾಗ ತಂದೆ ಹತ್ರ ಇದ್ರು ತಾಯಿ ಹತ್ರ ಇದ್ರು, ಈಗ ತಂದೆ ಹತ್ರ ಇದ್ದಾನೆ ಮಗು, ತಂದೆಗೆ ದುಡಿಮೆ ಇಲ್ಲ, ಹೆಂಡತಿ ಕೊಡ್ಬೇಕಾಗುತ್ತೆ ಮಗುಗೆ.
ಹ್ಮ್
ಗಂಡು ಮಗುವಿನ ಸಾಕುವಂತಹ ಜವಾಬ್ದಾರಿ ತಾಯಿ ಮೇಲಿದೆ, ತಾಯಿ ತಂದೆ ಇಬ್ಬರ ಮೇಲೂ ಇದೆ.
ಹ್ಮ್ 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 ಓಕೆ
ಗಂಡ ದುಡಿತಾ ಇಲ್ಲ ಅಂತ ಹೇಳಿ ಹೇಳಿದಾಗ ತಾಯಿ ಗಂಡು ಮಗುವಿನ ಒಂದು ಆಗು ಹೋಗುಗಳು, ಎಜುಕೇಶನ್ ಎಕ್ಸ್ಪೆನ್ಸಸ್, ಮೆಡಿಕಲ್ ಎಕ್ಸ್ಪೆನ್ಸಸ್ ಎಲ್ಲವನ್ನು ಸಹ ನೋಡ್ಕೋಬೇಕಾದಂತಹ ಪರಿಸ್ಥಿತಿ ಇರುತ್ತೆ.
ಓಕೆ ಸರ್, ಈಗ ಡಿ ವಿ ಆಕ್ಟ್ ಅಂತ ನಾವು ಅಂದಾಗ ಅದ್ರ ಕೆಳಗಡೆ ನಾವು ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಹಿಂದೆ ಎಲ್ಲ ಇಡೀ ಕುಟುಂಬದ ಟಾರ್ಚರ್ ಆಗ್ತಾ ಇತ್ತು ಅಂತ ಹೇಳಿ ಅತ್ತೆ ಮಾವನಿಂದ ಹಿಡಿದು ಜೊತೆಯಲ್ಲಿರುವಂತಹ ನಾದಿನಿ ಎಲ್ಲರ ಮೇಲೂ ಕೂಡ ಕಂಪ್ಲೇಂಟ್ ಕೊಡ್ತಾ ಇದ್ರು. ಬಟ್ ಈಗ ಯಾವ ರೀತಿ ಕಂಪ್ಲೇಂಟ್ ಕೊಡ್ಬೋದು? ಈಗ ನಮಗೆ ಟಾರ್ಚರ್ ಯಾರಿಂದ ಆಗ್ತಿದೆಯೋ ಅವರ ಹೆಸರನ್ನು ಮಾತ್ರ ನಾವು ಮೆನ್ಷನ್ ಮಾಡಬೇಕಾ? ಕೆಲವೊಮ್ಮೆ ಇಡೀ ಕುಟುಂಬದಿಂದ ದೌರ್ಜನ್ಯ ಆಗ್ತದೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಬಿಡ್ತಾರೆ.
ಹ್ಮ್
ಇದು ಹೆಂಗೆ ಕೋರ್ಟ್ ಕನ್ಸಿಡರ್ ಮಾಡುತ್ತೆ? ಯಾಕೆಂದ್ರೆ ಬೇರೆಯವರು ಆ ಕುಟುಂಬದಲ್ಲಿ ಬೇರೆಯವರಿಂದ ಕೂಡ ದೌರ್ಜನ್ಯ ಆಗ್ತಾ ಇದ್ರೆ ಬಟ್ ಅದು ಅವರ ಜೀವನಕ್ಕೆ ತೊಂದರೆ ಆಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ.
ಖಂಡಿತ.
ಹೆಂಗೆ ಕೋರ್ಟ್ ಇದನ್ನು ಪರಿಗಣನೆಗೆ ತೆಗೆದುಕೊಳ್ಳುತ್ತೆ?
ಸಿ ಈಗ ಸಿ ಸಾಮಾನ್ಯವಾಗಿ ಯಾವುದೇ ಒಂದು ಕುಟುಂಬದಲ್ಲಿ ಸಿ ಗಂಡ ಹೆಂಡತಿ ತಂದೆ ತಾಯಿ ಇರ್ತಾರೆ, ಮಕ್ಕಳಿರಬಹುದು, ಅಥವಾ ಗಂಡನಿಗೆ ಸಿಬ್ಲಿಂಗ್ಸು ಅಣ್ಣ ತಮ್ಮನೋ ಅಕ್ಕ ತಂಗಿನೋ ಯಾರಾದರೂ ಇರಬಹುದು.
ಹ್ಮ್ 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 ಹ್ಮ್
ಇಷ್ಟು ಜನರಲ್ಲಿ ಯಾವ ರೀತಿ ನಡೀತಾ ಇದೆ, ಸಂಬಂಧ ಯಾವ ರೀತಿ ಇದೆ, ಮತ್ತೆ ಕುಟುಂಬ ಯಾವ ರೀತಿ ಜರುಗ್ತಾ ಇದೆ, ಇಲ್ಲಿ ನಡವಳಿಗಳು ಬೆಳಗ್ಗೆಯಿಂದ ಸಂಜೆವರೆಗೂ ನಡವಳಿಗಳು ಯಾವ ತರ ನಡೀತಾ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ರೀತಿಯಾದಂತಹ ಕಂಪ್ಲೇಂಟು.
ಹ್ಮ್
ಮತ್ತೆ ಆ ಕಂಪ್ಲೇಂಟು ಇದೇ ರೀತಿನಲ್ಲಿ ಕಟ್ಟಬೇಕು ಅನ್ನೋಂಥದ್ದು ಪ್ರೊಸೀಜರ್ ಏನೂ ಇಲ್ಲ.
ಓಕೆ.
ಬಟ್ ಕಂಪ್ಲೇಂಟ್ ಅಲ್ಲಿ ಇಂಗ್ರೀಡಿಯೆಂಟ್ಸ್ ಅನ್ನೋದು ತುಂಬಾ ಮುಖ್ಯ.
ಹ್ಮ್
ಏನು ಸಿ ನಮ್ಮ ಮನೆ ನಡೀತಾ ಇರತಕ್ಕಂಥ ಪದ್ಧತಿ ರೀತಿ ನೀತಿಗಳು ಈ ತರ ಇದೆ, ಇದರಲ್ಲಿ ನನಗೆ ತೊಂದರೆ ಆಗ್ತಾ ಇದಂತಹ ವಿಚಾರಗಳು ಇಂಥ ಇಂಥದ್ದಿದೆ ಅನ್ನೋದು ಇಂಗ್ರೀಡಿಯೆಂಟ್ಸ್ ಅನ್ನ ತುಂಬಿಸ್ಬೇಕು.
ಹ್ಮ್ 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 ಹ್ಮ್
ಅದು ಕೋರ್ಟ್ಗೆ ಮನದಟ್ಟಾಗೋ ಥರ ಇರಬೇಕು, ಒಬ್ಬ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗೂ ಮನದಟ್ಟಾಗೋ ಥರ ಇರಬೇಕು. ಇನ್ವೆಸ್ಟಿಗೇಟಿಂಗ್ ಆಫೀಸರು ಮನದಟ್ಟಾದರೆ ಮಾತ್ರ ಅದ್ರ ಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಲಿಕ್ಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೋರ್ಟು ಕೂಡ ಅಷ್ಟೇ. ಸಿ ಈಗ ನ್ಯಾಚುರಲ್ ಕೋರ್ಸ್ನಲ್ಲಿ ಈಗ ಗಂಡನಿಗೆ ನೀರು ಕೊಡಿ ಅನ್ನೋಂಥದ್ದು ಪದ್ಧತಿ ಇದೆ. ನೀರು ಕೊಡಿ ಅಂತ ಗಂಡ ಹೆಂಡತಿನೂ ಕೇಳ್ಬೋದು, ಹೆಂಡತಿ ಗಂಡನ್ನೂ ಕೇಳ್ಬೋದು. ಬಟ್ ದೌರ್ಜನ್ಯವಾಗಿ ಕೇಳುವಂಥದ್ದು ಇದೆಯಲ್ಲ, ಅದು ತಪ್ಪು.
ಹ್ಮ್ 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 ಓಕೆ
ಅದು ಯಾವ ರೀತಿ ಕೇಳ್ತಾರೆ ಅನ್ನೋದನ್ನ ಸಿ ಇಂಗ್ರೀಡಿಯೆಂಟ್ಸ್ ಕಂಪ್ಲೇಂಟ್ ಅಲ್ಲಿ ಹೇಳುವಂತಹ ಪದ್ಧತಿ ಇದು ಇಂಪಾರ್ಟೆಂಟ್.
ಹ್ಮ್
ಇದು ಎಕ್ಸ್ಪೆಕ್ಟ್ ಮಾಡುತ್ತೆ ಪ್ರೊಸೀಜರ್ ಈ ರೀತಿ.
ಓಕೆ ಈಗ ಡಿ ವಿ ಆಕ್ಟ್ ಕಡೆ ಕಂಪ್ಲೇಂಟ್ ರೇಸ್ ಆದಾಗ ಸರ್, ಇನ್ವೆಸ್ಟಿಗೇಷನ್ ಆಫೀಸರ್ ಪಾತ್ರ ಏನು? ಯಾವ ಥರದ ಇನ್ವೆಸ್ಟಿಗೇಷನ್ ಮಾಡ್ತಾರೆ?
ಹಾ ಸಿ ಈಗ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಂತ ಹೇಳಿದ್ರೆ ಕಂಪ್ಲೇಂಟ್ ಬಂದ ತಕ್ಷಣ ಸಿ ಈಗ Supreme Court two thousand fifteen ruling ಪ್ರಕಾರ ಈಗ ಡೊಮೆಸ್ ಇದು ಏನು ಡೌರಿ ಪ್ರಾಹಿಬಿಷನ್ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ ಅಂತ ಹೇಳಿದ್ರೆ ಅದರಲ್ಲಿ there are twenty one parameters guided by the Supreme Court.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನು ಗಂಡ ಹೆಂಡತಿ ಸಂಬಂಧ ಹೇಗಿತ್ತು, ಎಷ್ಟು ದಿನಗಳಿಂದ ರಿಲೇಶನ್ಶಿಪ್ ಸ್ಟ್ರೈನ್ ಆಗಿದೆ, ಒಂದು ಡೌರಿ ಅನ್ನೋದು ಕೊಟ್ಟಿರ್ತಕ್ಕಂತಹ ಸಾಧ್ಯತೆಗಳು, ಕೊಟ್ಟಿರುವಂತಹ ಪ್ರೂಫು ಏನಾದರೂ ಇದೆಯಾ, ಇದೆಲ್ಲವನ್ನು ಕಲೆ ಹಾಕಿ ತದನಂತರ ಕನ್ಸಿಲಿಯೇಷನ್ ಅನ್ನ ಮಾಡಿ ಅವ್ರಿಗೆ ಇಬ್ಬರಿಗೂ ಕೌನ್ಸಿಲಿಂಗ್ ಅನ್ನ ಕೊಟ್ಟು ಕನ್ಸಿಲಿಯೇಷನ್ ಮಾಡಿ ಎಲ್ಲವೂ ಫೇಲ್ಯೂರ್ ಆಯ್ತು ಅಂದ್ರೆ ಆಮೇಲೆ ಇನ್ವೆಸ್ಟಿಗೇಷನ್ ಅಂತ ತೆಗೆದುಕೋಬೇಕು. ಇನ್ವೆಸ್ಟಿಗೇಷನ್ ತಗೊಳ್ಳೋದಕ್ಕೆ ಅವನನ್ನು ಅರೆಸ್ಟ್ ಮಾಡಿ ಆಮೇಲೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನುವಂಥದ್ದು ಇದು.
ಹ್ಮ್ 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 ಓಕೆ
ಆದರೆ ಡೊಮೆಸ್ಟಿಕ್ ವೈಲೆನ್ಸ್ ವಿಚಾರಕ್ಕೆ ಅಂತ ಬಂದಾಗ ಡೊಮೆಸ್ಟಿಕ್ ವೈಲೆನ್ಸ್ ಅಲ್ಲೂ ಕೂಡ ನಾನು ಹಾಗೇನೆ ಕಂಪ್ಲೇಂಟ್ ಏನಾದರೂ ಬಂದಿದೆ ಅಂತ ಹೇಳಿದ್ರೆ ಇದೇ ರೀತಿಯಾದಂತಹ ಒಂದು ಪ್ರೊಸೀಜರ್ ಅನ್ನ ಫಾಲೋ ಮಾಡಿ ಯಾವ ರೀತಿ ಮನೆ ನಡೀತಾ ಇತ್ತು, ಬೆಳಗ್ಗೆಯಿಂದ ಸಂಜೆವರೆಗೂ ಆಕ್ಟಿವಿಟೀಸ್ ಯಾವ ತರ ನಡೀತಾ ಇತ್ತು, ಯಾರು ಏನ್ ಕೆಲಸ ಮಾಡ್ತಾರೆ, ಯಾವ ರೀತಿ ಯಾರು ಆಕ್ಯುಪೈ ಆಗಿರ್ತಾರೆ, ಜಗಳ ಮಾಡೋಕೆ ಇವ್ರ ಮನೆಯಲ್ಲಿ ಟೈಮ್ ಇದೆಯಾ ಇಲ್ವಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಸಿ ಗಂಡನೂ ಬೆಳಗ್ಗೆ ಏಳು ಗಂಟೆಗೆ ಮನೆ ಆಫೀಸ್ಗೆ ಹೋಗ್ತಾರೆ, ಹೆಂಡತಿನೂ ಬೆಳಗ್ಗೆ ಏಳು ಗಂಟೆಗೆ ಆಫೀಸ್ಗೆ ಹೋಗ್ತಾರೆ, ಸಾಯಂಕಾಲ ಎಂಟು ಗಂಟೆಗೆ ಬಂದು ಒಂಬತ್ತು ಗಂಟೆಗೆ ಮಲಗ್ತಾರೆ ಅಂದ್ರೆ ಎಂಟು ಗಂಟೆಗೆ ಬಂದ್ರೆ ಒಂಬತ್ತು ಗಂಟೆವರೆಗೂ ಬರೀ ಊಟ ಮಾಡಿ ಮಲಗೋದಕ್ಕೆ ಟೈಮ್ ಸಾಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಜಗಳ ಮಾಡೋಕೆ ಎಲ್ಲಿ ಟೈಮ್ ಆಗಿರುತ್ತೆ?
ಹ್ಮ್ ಹ್ಮ್ ಹ್ಮ್
ಜಗಳ ಮಾಡ್ತಾರೆ, ತೊಂದರೆ ಮಾಡ್ತಾರೆ ಅಂತ ಹೇಳಿ ಹೇಳಿದ್ರೆ ಅದು ಸುಳ್ಳು ಕಂಪ್ಲೇಂಟ್ ಆಗುತ್ತೆ.
ಓಕೆ ಹ್ಮ್
ಈ ರೀತಿಯಾದಂತಹ ಒಂದು ಪ್ಯಾರಾಮೀಟರ್ಸ್ ಸೂಕ್ಷ್ಮವಾದಂತಹ ವಿಚಾರಗಳಿರುತ್ತೆ.
ಹ್ಮ್
ಅದಕ್ಕೆ ಸಿ ಪೊಲೀಸ್ನವರು ಕೂಡ, ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ, ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಕೂಡ ಡೀಟೇಲ್ ಆಗಿ ಹೋಗ್ತಾರೆ.
ಹ್ಮ್ ಓಕೆ ಆಮೇಲೆ ಸರ್, ಬಹಳಷ್ಟು ಜನ ಗಂಡು ಮಕ್ಕಳ ಪ್ರಶ್ನೆ ಇದು, ಒಂದು ಒಂದು ಡೌಟ್ ಅಂತ ಕೂಡ ಹೇಳ್ಬೋದು.
ಹ್ಮ್
ಡಿ ವಿ ಆಕ್ಟ್ ಕೆಳಗಡೆ ಕಂಪ್ಲೇಂಟ್ ರೈಸ್ ಆಯಿತು, ಕಂಪ್ಲೇಂಟ್ ಕೊಟ್ಟರು ಅಂತ ಅಂದ ತಕ್ಷಣ ಅರೆಸ್ಟ್ ಆಗ್ತಾರಾ ಇಮಿಡಿಯೇಟ್ ಆಗಿ ಅಂತ ಹೇಳಿ?
ಹಾ ಹಾ ಇಲ್ಲ ಇಲ್ಲ ಆಗೋದಿಲ್ಲ.
ಹ್ಮ್ ಇಲ್ಲ ಹ್ಮ್
ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಕೆಳಗಡೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಡೊಮೆಸ್ಟಿಕ್ ವೈಲೆನ್ಸ್ ಪರ್ವ್ಯೂನಲ್ಲಿ ಬರುವಂತಹ ಅಫೆನ್ಸ್ ಆಗಿದ್ರೆ, ಕೃತ್ಯ ಆಗಿದ್ರೆ ಅದು ಅರೆಸ್ಟ್ ಮಾಡಬಾರ್ದು ಅನ್ನೋದೇ ಇದೆ.
ಹ್ಮ್ ಹ್ಮ್
ಸಿ ಅದು ಏನಾದರೂ I P C ಕೆಳಗಡೆ ಬರುವಂತಹ ಪ್ರಾವಿಷನ್ಸ್ ಅಲ್ಲಿ ಕೃತ್ಯ ನಡೆದಿರುತ್ತೆ.
ಹ್ಮ್
ಈಗ ಹೊಡೆದಿದ್ದಾರೆ, ಸಿಂಪಲ್ ಆಗಿ ಏನೋ ಒಂದು ತಳ್ಳಿದ್ರು ಆ ಕಡೆ ಬಿದ್ದೋದ್ರು ಅಂದ್ರೆ ಡೊಮೆಸ್ಟಿಕ್ ವೈಲೆನ್ಸ್ ಕೆಳಗಡೆ ಬರುತ್ತೆ, ಅದನ್ನ ಇಗ್ನೋರು ಮಾಡ್ಬೋದು ಇನ್ವೆಸ್ಟಿಗೇಟಿಂಗ್ ಆಫೀಸರ್.
ಹ್ಮ್
ಅಥವಾ ತಳ್ಳಿದ್ದಾರೆ, ಮ್ಯಾನ್ ಹ್ಯಾಂಡಲ್ ಮಾಡಿದ್ದಾರೆ, ಟಾರ್ಚರ್ ಆಗಿದೆ ಅಂತ ಹೇಳಿದ್ರೆ ಅದು ಅದನ್ನು ಬೇಕಾದ್ರೆ ಏನು ಗಾಯಗಳಾಗದೆ ಇರತಕ್ಕಂತಹ ಒಂದು ಏಟ್ ಪೆಟ್ಟಾಗಿದೆ, ಅದು serious grievous offence, grievous injury ಅಂತ ಕನ್ಸಿಡರ್ ಮಾಡಬಹುದು.
ಹ್ಮ್ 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 ಹ್ಮ್
ಅದು it again depends on the investigating officer, ಯಾವ ರೀತಿಯಾದಂತಹ ಒಂದು ಪೆಟ್ಟಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
okay ಓಕೆ, ಅಂದ್ರೆ ಯಾವ ರೀತಿ ಇನ್ಸಿಡೆಂಟ್ ನಡೆದಿದೆ, ಎಷ್ಟರ ಮಟ್ಟಿಗೆ ಟಾರ್ಚರ್ ಆಗಿದೆ.
ಇನ್ಸಿಡೆಂಟ್ ನಡೆದಿದೆ, ಏನು ಬ್ಯಾಕ್ ಗ್ರೌಂಡ್ ಕೂಡ, ಅವತ್ತಿನ ದಿವಸ ಏನು ನಡೆದಿದೆ, ಅವತ್ತಿನ ದಿವಸ ನಡೆಯೋದಕ್ಕೆ ಬ್ಯಾಕ್ ಗ್ರೌಂಡ್ ಎಷ್ಟು ದಿನಗಳ ಬ್ಯಾಕ್ ಗ್ರೌಂಡು, ಸಬ್ಜೆಕ್ಟ್ ಏನು, ಇವೆಲ್ಲವನ್ನೂ ಸಹ ಕಲೆ ಹಾಕಬೇಕಾಗುತ್ತೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್.
ಹಾ ಹ್ಮ್ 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 ಹ್ಮ್
ಇಮಿಡಿಯೇಟ್ ಆಗಿ ಅರೆಸ್ಟ್ ಅನ್ನೋದು ಅದು ಅಷ್ಟೊಂದು ಸೀರಿಯಸ್ ಆಗಿ ತಗೋಬೇಕು ಅನ್ನೋದು ಎಲ್ಲೂ ಇಲ್ಲ.
ಓಕೆ
ಇನ್ವೆಸ್ಟಿಗೇಷನ್, ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡಿ, ಕೌನ್ಸಿಲಿಂಗ್ ಮಾಡಿ, ಕನ್ಸಿಲಿಯೇಷನ್ ಮಾಡಿ, ಅಷ್ಟು ಫೇಲ್ಯೂರ್ ಆದಮೇಲೆ ಬಟ್ ಸ್ಟಿಲ್ ಏನಾದರೂ ಡಿಸ್ಪ್ಯೂಟ್ ರನ್ ಆಗ್ತಾ ಇದೆ, ಡಿಸ್ಪ್ಯೂಟು ರೀಕನ್ಸಿಲಿಯೇಷನ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಅರೆಸ್ಟ್ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ, ಕಾನೂನು ರೀತಿಯ ಆಕ್ಷನ್ ಇನಿಷಿಯೇಟ್ ಮಾಡುವಂಥದ್ದು.
ಹ್ಮ್ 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 ಓಕೆ ಸರ್, ಈಗ ಕೌಟುಂಬಿಕ ದೌರ್ಜನ್ಯದ ಜೊತೆಗೆ ಅಟೆಂಪ್ಟ್ ಟು ಮರ್ಡರ್ ಕೂಡ ಎಷ್ಟೋ ಸಂದರ್ಭಗಳಲ್ಲಿ ಘರ್ಷಣೆ ಆಗುವಂತ ಸಂದರ್ಭಗಳಲ್ಲಿ ಆಗ್ಬಿಡುತ್ತೆ.
ಎಸ್, ಹೌದು, ಹ್ಮ್
ಅಂತಹ ಸಮಯದಲ್ಲಿ ಕಂಪ್ಲೇಂಟ್ ಕೊಟ್ಟಾಗ, ಅಟೆಂಪ್ಟ್ ಟು ಮರ್ಡರ್ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಅರೆಸ್ಟ್ ಆಗುವಂತ ಚಾನ್ಸಸ್ ಇರುತ್ತಾ?
ಹೌದು, ಹ್ಮ್ ಖಂಡಿತವಾಗ್ಲೂ ಇರುತ್ತೆ. See, attempt to murder three nought seven ಕೆಳಗಡೆ ಒಂದು ಎಫ್ ಐ ಆರ್ ರಿಜಿಸ್ಟರ್ ಆಗಬೇಕಾದ್ರೆ there are again some para parameters.
ಹ್ಮ್ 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 ಹ್ಮ್
ಏನು ಬ್ಲಡ್ ಇಂಜುರೀಸ್ ಆಗಿರಬೇಕು, ಯಾವುದಾದ್ರೂ ಮೂಳೆ ಮುರಿದಿರಬೇಕು, ಈ ರೀತಿಯಾದಂತಹ ಒಂದು ಪ್ಯಾರಾಮೀಟರ್ಸ್ ಇದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಈ ಎಲ್ಲ ಪ್ಯಾರಾಮೀಟರ್ಸ್ ಇದ್ದಂತಹ ಸಂದರ್ಭದಲ್ಲಿ ಮಾತ್ರ ತ್ರೀ not seven register ಮಾಡ್ಕೋಬೇಕು.
ಹ್ಮ್ ಹ್ಮ್
ತ್ರೀ not seven register ಆದ್ರೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಆಗುವಂತ ಸಾಧ್ಯತೆಗಳಿರುತ್ತೆ.
hmm ಹ್ಮ್ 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 ಹ್ಮ್
ಸೊ ತ್ರೀ not ಸೆವೆನ್ಗೆ ಅದರದೇ ಆದಂತಹ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದೆ.
ಹ್ಮ್
ಬ್ಲಡ್ ಇಂಜುರಿ, ಮುರಿತ ಇದಾಗಿರ್ಬೇಕು ಅಂಡ್ ಗ್ರೀವಿಯಸ್ ಇಂಜುರೀಸ್ ಆಗಿರಬೇಕು.
ಹ್ಮ್ Okay
grievous injuries wound certificate ಅಲ್ಲಿ ಡಾಕ್ಟರ್ ಸರ್ಟಿಫೈ ಮಾಡಬೇಕು.
ಹ್ಮ್
ಗ್ರೀವಿಯಸ್ ಇಂಜುರಿ ಈಗ ಸಿ ಫಾರ್ ಎಕ್ಸಾಂಪಲ್ ಕೈ ಮೇಲೆ ಕಟ್ಟಾಗುತ್ತೆ ಅಂತ ಹೇಳಿದ್ರೆ, ಬರೀ ಮಸಲ್ ಎಲ್ಲೋ ಒಂದ್ ಕಡೆ ಒಂದು ಟಿಶ್ಯೂ ಕಟ್ಟಾಗಿದೆ ಅಂತ ಹೇಳಿದ್ರೆ ಅದು ಗ್ರೀವಿಯಸ್ ಇಂಜುರಿ ಆಗಲ್ಲ.
ಹ್ಮ್
ಡೀಪ್ ಆಗೋಯ್ತು, ಒಳಗಡೆ ನರ್ವ್ ಕಟ್ಟಾಗುತ್ತೆ ಅಥವಾ ಒಂದು ಮೂಳೆವರೆಗೂ ಹೋಗಿದೆ ಡೀಪ್ ಡೆಪ್ತ್ ಅಂತ ಹೇಳಿದ್ರೆ ಅದಾಗ ಆವಾಗ ಅದನ್ನ ಗ್ರೀವಿಯಸ್ ಇಂಜುರಿ ಅಂತ ಕನ್ಸಿಡರ್ ಮಾಡಬೇಕು.
ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ three nought seven again arrest is compulsory, ಈ ರೀತಿ ಇರುತ್ತೆ.
ಹ್ಮ್ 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 okay ಹ್ಮ್ ಓಕೆ, ಅಂದ್ರೆ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಅಡಿ ಬೇರೆ ಬೇರೆ ರೀತಿಯಾದಂಥ ದೌರ್ಜನ್ಯ ಅಟ್ ಎ ಟೈಮ್ ನಡೆದಿರುತ್ತೆ. ಈಗ ಮೆಂಟಲ್ ಹ್ಯಾರಸಿಂಗ್ ಆಗಿರ್ಬೋದು, ಫಿಸಿಕಲ್ ಹ್ಯಾರಾಸ್ಮೆಂಟ್ ಆಗಿರ್ಬೋದು, ಅಥವಾ ಫೈನಾನ್ಷಿಯಲ್ ಆಗಿರ್ಬೋದು, ಎಲ್ಲವನ್ನ ಸೇರಿಸಿ ಕಂಪ್ಲೇಂಟ್ ಕೊಟ್ಟಾಗ ಆ ದೌರ್ಜ ಆ ಅಪರಾಧಿಗಳಿಗೆ ಸಂಬಂಧಪಟ್ಟಂತೆ ಸೆಕ್ಷನ್ಗಳನ್ನ ಹಾಕ್ತಾರೆ.
ಹೌದು ಹೌದು ಹೌದು, ಖಂಡಿತ, ಹಾ ಖಂಡಿತ, ಹೌದು ಹೌದು,
ಹ್ಮ್ ಅದಾದ್ಮೇಲೆ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡುವಂತ ಸಂದರ್ಭ ಬರುತ್ತೆ.
ಹ್ಮ್
ಬಂದಂತ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಇರುವಂತ ರಿಲೀಫ್ ಏನು? ಈಗ ನಾವು ಎರಡೂ ಪರವಾಗಿ ಮಾತಾಡಬೇಕು. ಈಗ ದೌರ್ಜನ್ಯ ಅನ್ನುವಂಥದ್ದನ್ನ ಇತ್ತೀಚೆಗೆ ಹೆಣ್ಮಕ್ಳು ಅದನ್ನ ಅಡ್ವಾಂಟೇಜ್ ಆಗು ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಇದೆ, ಮಿಸ್ಯೂಸ್ ಮಾಡುವಂಥದ್ದು ಕೂಡ ಇದೆ.
ಹೌದು, ಖಂಡಿತ ಮಿಸ್ಯೂಸ್ ಮಾಡುವಂಥದ್ದು ಇರುತ್ತೆ. ಹೌದು ಹೌದು,
ಈ ಈ ದೌರ್ಜನ್ಯ ಕಾಯ್ದೆ ಅಡಿ ಗಂಡು ಮಕ್ಕಳು ಏನಾದರೂ ಈ ತರ ಮಿಸ್ಯೂಸ್ ಕಂಪ್ಲೇಂಟ್ ಆಗಿದ್ರೆ ಹೆಂಗೆ ರಕ್ಷಣೆ ಪಡ್ಕೋಬಹುದು?
ಹಾ ಖಂಡಿತವಾಗ್ಲು. ಈಗ ಈಗಾಗಲೇ ನಾನು ಹೇಳಿದಂತೆ ಕನ್ಸಿಲಿಯೇಷನ್ ಮತ್ತೆ ಕೌನ್ಸಿಲಿಂಗ್ ಅನ್ನೋದು ಪ್ರೊಸೀಜರ್ ಇದೆಯಲ್ಲ, see that is why these procedures have been evolved and ಏನೋ ಇಂಪ್ಲಿಮೆಂಟೆಡ್.
ಹ್ಮ್ hmm ಹ್ಮ್
ಈಗ ಗಲಾಟೆ ಅಂತ ಬಂದಿದ ತಕ್ಷಣ ಅರೆಸ್ಟ್ ಅಂತ ಬರೋದಿಲ್ಲ, ಅಥವಾ ಸೀದಾ ಕೋರ್ಟ್ ಅಂತ ಬರೋದಿಲ್ಲ, ಅಥವಾ ಎಫ್ I R ಆಗು ಅರೆಸ್ಟ್ ಮಾಡು ಅಂತ ಬರೋದಿಲ್ಲ.
ಹ್ಮ್ ಹ್ಮ್
ಸಿ ಕನ್ಸಿಲಿಯೇಷನ್ ಅಂಡ್ ಕೌನ್ಸಿಲಿಂಗ್ ಅಂತ ಬರುತ್ತೆ. ಇವೆರಡೂ ಪ್ರೋಸೆಸ್ನಲ್ಲಿ ತಪ್ಪು ಜರುಗಿದೆಯಾ ಇಲ್ವಾ ಅನ್ನೋದು ಅಲ್ಲಿ ಸಿಗ್ನಲ್ ಆಗುತ್ತೆ.
ಹ್ಮ್ ಹ್ಮ್
ಅಂತಹ ಸಂದರ್ಭದಲ್ಲಿ ಆ ಹುಡುಗ ಸಿ ನನ್ನ ಮೇಲೆ ಏನೋ ತಪ್ಪು ಆರೋಪ ಬರ್ತಾ ಇದೆ ಅಂತ ಹೇಳಿದ್ರೆ ಸಿ ಕಂಪ್ಲೇಂಟ್ ರಿಜಿಸ್ಟರ್ ಆದ ತಕ್ಷಣ ಆಂಟಿಸಿಪೇಟರಿ ಬೇಲ್ ಅನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯತೆ ಇರುತ್ತೆ.
ಓಕೆ.
ಆಂಟಿಸಿಪೇಟರಿ ಬೇಲ್ ತಗೋಬಹುದು, ಅಥವಾ ಅರೆಸ್ಟೇ ಆಗೋಯ್ತು ಅಂದ್ರೆ ರೆಗ್ಯುಲರ್ ಬೇಲೇ ಹೋಗ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂತಹ ಸಂದರ್ಭದಲ್ಲಿ ಕನ್ಸಿಲಿಯೇಷನ್ ಅಂಡ್ ನೋ ಕೌನ್ಸಿಲಿಂಗ್ ಈ ಪ್ರೋಸೆಸ್ ಅಲ್ಲಿ ಆ ಹುಡುಗನಿಗೆ ಗೊತ್ತಾಗುತ್ತೆ.
ಹ್ಮ್
ಅಂಡ್ ಸಿ ಯಾವ ರೀತಿಯಾದಂತಹ ಒಂದು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸಿ ಬೇಲ್ಗೆ ಹೋಗ್ಬೇಕಾ ಬೇಡವಾ ಅಂತ. ಬೇಲ್ಗೆ ಹೋಗುವಂಥದ್ದು ಉತ್ತಮ ಅಂತೇಳಿ ಸಜೆಸ್ಟ್ ಮಾಡ್ಬೋದು.
ಹ್ಮ್ ಓಕೆ ಸರ್, ಇನ್ನು ಕೊನೆಯದಾಗಿ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಅಡಿ ಮಹಿಳೆಯರು ರಕ್ಷಣೆ ಪಡ್ಕೋಬೇಕು ಅಂತಂದ್ರೆ ಸೊ ಮಹಿಳೆಯರಿಗೋಸ್ಕರ ಏನಾದರೂ ಒಂದು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ?
ಹ್ಮ್ ಖಂಡಿತವಾಗ್ಲು ಸಿ ಯಾವುದೇ ರೀತಿಯಾದಂತಹ ವೈಲೆನ್ಸ್ ನಿಮಗೆ ತೊಂದರೆ ಆಗ್ತಾ ಇದೆ, ಯಾವುದೇ ಒಂದು ಹೆಣ್ಮಗುಗೆ ಗಂಡನ ಕಡೆಯಿಂದ, ಅತ್ತೆ ಮಾವನ ಕಡೆಯಿಂದ ಅಥವಾ ಮನೆಯ ಮಂದಿ ಕಡೆಯಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ತಾವು ನಿಯರೆಸ್ಟ್ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ಫಾರ್ಮೇಶನ್ ಅನ್ನು ಕೊಡೋದು, ನಿಮಗೆ ಬರೆಯೋಕೆ ಬಂದ್ರೆ ನಡೀತಾ ಇರ್ತಕ್ಕಂಥ ನಡವಳಿಕೆಗಳು ಎಲ್ಲವನ್ನೂ ಬರೆದು ನೀವು ಕಂಪ್ಲೇಂಟ್ ಕೊಡೋದ್ರ ಮೂಲಕ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ತಾವೇ ಹೋಗಿ ಖುದ್ದು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತ್ಕೊಂಡು ತಾವು ಏನೇನು ಬರಿಬೇಕು ಅಂದ್ಕೊಂಡಿದ್ದೀರಿ ಅದೆಲ್ಲವನ್ನು ಸಹ ಒಂದು ಸ್ಟೇಷನ್ ಹೌಸ್ ಆಫೀಸರ್ ಇರ್ತಾರೆ, ಅವರಿಗೆ ಹೇಳೋದ್ರ ಮೂಲಕ ತಮ್ಮ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ಕೊಳ್ಳೋದ್ರ ಮೂಲಕ, ಕಂಪ್ಲೇಂಟ್ ಅನ್ನ ಸಲ್ಲಿಸ್ಕೊಳ್ಳೋದ್ರ ಮೂಲಕ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ದೌರ್ಜನ್ಯದಿಂದ ತಮ್ಮ ಮನೆಯ ಮಂದಿ ಯಾರ್ಯಾರು ದೌರ್ಜನ್ಯ ಎಸಗ್ತಾ ಇರ್ತಾರೆ ಅವರಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇರುತ್ತೆ ಅಂತೇಳಿ ನಾವು ಹೇಳ್ಬೋದು.
ಓಕೆ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಅಡಿ ಮಹಿಳೆಯರ ರಕ್ಷಣೆ ಹೇಗೆ ಮಾಡ್ಕೋಬೇಕು, ಜೊತೆಗೆ ಕಾನೂನು ಪ್ರೊಸೀಜರ್ಗಳೆಲ್ಲ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ರೆ ಧನ್ಯವಾದಗಳು.
ಹೌದು, yeah, thank you madam, thank you.
S ವೀಕ್ಷಕರೇ, ಕೌಟುಂಬಿಕ ದೌರ್ಜನ್ಯ ಅನ್ನುವಂಥದ್ದು ಪ್ರತಿನಿತ್ಯದ ಜೀವನದಲ್ಲಿ ನಡೀತಾನೆ ಇರುತ್ತೆ. ಆದರೆ ನಾವು ಮಹಿಳೆಯರು ನಮಗೆ ತುಂಬಾ ಹಿಂಸೆ ಆಗ್ತಿದೆ ಅಂತಂದಾಗ ನಮ್ಮ ವಾಯ್ಸನ್ನು ರೈಸ್ ಮಾಡಲೇಬೇಕು, ನಮ್ಮ ಒಂದು ರಕ್ಷಣೆಯನ್ನು ನಾವು ಮಾಡಿಕೊಳ್ಳೇಬೇಕು. ಸೊ ಹಾಗಾಗಿ ಒಂದಷ್ಟು ಧೈರ್ಯವನ್ನ ಮಾಡಬೇಕಾದಂಥ ಸಂದರ್ಭ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಹಾಗಾಗಿ ಈ ದೌರ್ಜನ್ಯವನ್ನ ತಡೆಯೋದ್ರ ಜೊತೆಗೆ ನಮ್ಮನ್ನು ನಾವು ರಕ್ಷಣೆ ಮಾಡೋದ್ರ ಮುಖಾಂತರ ಒಂದು ನೆಮ್ಮದಿಯುತವಾದಂಥ ಜೀವನವನ್ನ ಹೆಣ್ಮಕ್ಳು ಮಾಡಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮೊದಲನೇ ಪ್ರಶ್ನೆಗೆ ಸಂಬಂಧಿಸಿದ ಫೋಟೋ ಸ್ಕ್ರೀನ್ ಮೇಲೆ ಬರಲಿ.
ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್.
ವಿಷ್ಣುವರ್ಧನ್ ನಟನೆಯ ದೇವರ ಗುಡಿ ಸಿನಿಮಾದ ನಿರ್ದೇಶಕ ಯಾರು? ನಿಮ್ಮ ಮೊದಲ ಆಯ್ಕೆ ಎಂ ಆರ್ ವಿಠಲ್, ಎರಡನೇ ಆಯ್ಕೆ R Ramamurthy.
M R Vittal.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಡಿರಬಾರದು.
ಮಣ್ಣು ಮಣ್ಣಿನ ಮಗನ.
ಆ.
चलिए कुंजन मो तुम हम मिले श्याम हरे प्रभु रे चलिए कुंजन मो तुम।
ತೋಂ ತದಾರ ತದರ ದಾನಿ ದದಾರ ರದರ ದಾನಿ ದೋಂ ದದಾರ ರದರ ದಾನಿ ದೇ ತ್ಲಾಂ ದೇ ತ್ಲಾಂ ತಾಂ ತಾಂ ತನಿಂದಿರ ದೋಂ ದದಾರ ತಾನಿ ದದಿರನ.
ಧನ್ಯವಾದ.
ಡಾಕ್ಟ್ರೇ, ಈ ಮುಟ್ಟಿನ ಕುರಿತು ಗುಟ್ಟಾಗಿಡಬೇಕು ಅನ್ನುವಂಥದ್ದು ಮೊದಲಿನಿಂದಲೂ ಬಂದಂತಹ ಒಂದು ನಂಬಿಕೆ.
ನಮ್ಮ ಸಮಾಜದ, ಹಿಂದೂ ಸಮಾಜದ ಪ್ರಕಾರ ಮುಟ್ಟಿನ ಟೈಮಲ್ಲಿ ಮೂರು ದಿವಸ ಹೆಣ್ಮಕ್ಳನ್ನ ಹೊರಗಡೆ ಇಡ್ತಾಯಿದ್ರು ಮುಂಚೆ. ಅದಕ್ಕೆ.